ತುಮಕೂರಿಂದ ಒಂದು ವಿಷಯ ನಿಮ್ಮ ಗಮನಕ್ಕೆ ತರ್ತೀನಿ, ಒಂದು ಪತ್ರನ ಕಳಿಸ್ತೀನಿ ನಿಮ್ಗೆ. ಪ್ರತಿ ವರ್ಷ ನಮ್ಮ ಬೆಳಗಾವಿ ಜಿಲ್ಲೆಯಿಂದ ಒಂದು ನಲವತ್ತೈವತ್ತು ಸಾವಿರ ಜನ ಇದಕ್ಕೆ ಹೋಗ್ತಾರೆ, ಕೇರಳ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ, ಶಬರಿಮಲೆ. ಅದು ಚೆಂಗನೂರು ಅಂತೇಳಿ ಒಂದು ರೈಲ್ವೆ ಸ್ಟೇಷನ್ ತನಕ ಒಂದು ಟ್ರೈನ್ ಓಡ್ತದೆ ಇಲ್ಲಿಂದ ಬೆಳಗಾವದಿಂದ ಚೆಂಗನೂರು. ಈ ಸಲ ಅವ್ರ ಡಿಮ್ಯಾಂಡ್ ಏನಂದ್ರೆ, ನೀವು ಲಾಸ್ಟ್ ಟೈಮ್ ನೀವು ಜೋರು ಮಾಡಿ ಬಿಡಿಸಿರಿ, ಬಟ್ ಯಾರ್ಯಾರಿಗೆ ಗೊತ್ತಾತ ಅದ್ರಾಗ ಹೋದರು, ಗೊತ್ತಾಗಲ್ದವ್ರು ಉಳಿದ್ರು, ಅದಕ್ಕೆ ಅಡ್ವಾನ್ಸ್ ಅನೌನ್ಸ್ ಮಾಡಿರಿ, ನಾವು ರಿಸರ್ವ್ ಮಾಡೋಕೆ ಅನುಕೂಲ ಆಕೈತಿ. ನಾವು ಯಾರೂ ಬೈ ರೋಡ್ ಹೋಗೋಕೆ ಇಂಟ್ರೆಸ್ಟ್ ಇಲ್ಲ ನಮ್ಗೆ. ಅದಕ್ಕೆ ನಿಮಗೂ ರೈಲ್ವೆಗೂ ಲಾಭ ಆಗುತ್ತೆ ಮತ್ತು ಅವ್ರಿಗೂ ಹೋಗೋಕೆ ಒಂದು ಸುವಿಧಾ ಕೊಟ್ಟಂಗೆ ಆಗುತ್ತೆ. ಅದಕ್ಕೆ ನವಂಬರ್, ಡಿಸೆಂಬರ್, ಜನವರಿ ಈ ಮೂರು ತಿಂಗಳದಾಗ ಕಂಟಿನ್ಯೂ ಇರ್ತದೆ ರೀ. ಸ್ಪೆಷಲ್ ಟ್ರೈನ್ ಅಂತ ಮಾಡಿ ಈ ಟೈಮ್ದಾಗ ಓಡಿಸ್ಬೇಕು ನೀವು ಈ ಮೂರು ತಿಂಗಳದಾಗ. ಅವ್ರು ಹೋಗಿ ಜನವರಿ ಹದಿನಾಲ್ಕರ ನಂತರ ಯಾರು ಹೋಗೋದಿಲ್ಲ. ಹದಿನಾಲ್ಕಕ್ಕೆ ಅದು ದರ್ಶನ ಆತು ಜ್ಯೋತಿ, ಅದಾದ ಭಾಳ ಅಂದ್ರೆ ಒಂದು ವಾರ ಹತ್ತು ದಿವ್ಸಕ್ಕೆ ಏನ್ರಿ
ಸರ್,
ಜನವರಿ ಎಂಡ್ ಅಂದ್ರೆ ಕ್ಲೋಸ್ ಆಗ.
ಹಾಂ ಮುಗಿದೋತಲ್ಲಿ.
ಇಪ್ಪತ್ತನೇ ತಾರೀಕು ತನಕ.
ಇಪ್ಪತ್ತೆರಡು.
ನಾ ಒಂದು ಲೆಟ್ರ್ ಕಳಿಸ್ತೀನಿ ರೀ ಈಗ. ನೀವು ಸೌತ್ ವೆಸ್ಟರ್ನ್ ರೈಲ್ವೆಗೆ ಹೇಳ್ಬೇಕು ಇಲ್ಲಿ, ಅವ್ರಿಗೂ ಹೇಳಿದ್ದೀನಿ ರೀ ಈಗ, ನಮ್ಮ ಎಸ್ ಡಿ ಸಿ ಎಮ್ಗೆ ಹೇಳಿದ್ದೀನಿ ರೀ ಹೆಗಡೆ ಅವರಿಗೆ. ನೀವು ಒಂಚೂರು ಮಿನಿಸ್ಟರ್ ಗಮನಕ್ಕೆ ತಂದ ಹಿಂಗದ ಇದು ಯೋಗ್ಯದ ಇದನ್ನು ಬಿಡೋಣ ಅಂತೇಳಿ ಕನ್ವಿನ್ಸ್ ಮಾಡಿ ಇದೊಂದು ಮಾಡಿಕೊಡ್ರಿ. ಅದು ಮಣಗೂರು ಚಲೋ ಓಡಾತ್ ನೋಡ್ರಿ, ಅದು ಫುಲ್ಲ ಫುಲ್ ಓಡಾತಿದೆ. ಹಾಂ, ನಮಗಂದ್ರೆ ಆ ರೂಟಿಗೆ ಫುಲ್ ಓಡುವ ಹೇಳತ್ತೀನಿ ನಾ. ನಿಮಗೆ ನಿಮಗೂ ಲಾಭ ಆಗಿರ್ಬೇಕು, ಜನಕ್ಕೂ ಅನುಕೂಲ ಆಗಿರ್ಬೇಕು.
ಅದು.
ಹಾಂ, ಇದೊಂದು ನೋಡ್ರಿ ಪ್ಲೀಸ್. ಈಗ ಲೆಟ್ರ್ ಮಾಡಿ ಅವ್ರಿಗೆ ಸೌತ್ ವೆಸ್ಟರ್ನ್ ಜಿ ಎಮ್ಗೂ ಹಾಕಿರ್ತೇನೆ ರೀ, ನಿಮಗೂ ಮಿನಿಸ್ಟ್ರಿಗೂ ಹಾಕಿರ್ತೇನೆ. Okay okay okay, thank you.